ಇಂದು ನಾವು ಮಂಕುತಿಮ್ಮನ ಕಗ್ಗದ ಪದ್ಯವನ್ನು ಹೇಳುತ್ತಿದ್ದೇವೆ ಶ್ರೀ ವಿಷ್ಣು ವಿಶ್ವಾದಿ ಮಾಯಾ ಲೋಲ ದೇವ ಸರ್ವೇಶ ಪರ ಬೊಮ್ಮನೆಂದು ಜನ ಕಾಣದೊಳ ಮಳತಿಯಂ ನಂಬಿಯುವುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ ಜೀವ ಜಡ ರೂಪ ವನದಾಹುದು ಆವರಿಸಿಕೊಂಡು ಮೊಳನೆರೆದು ಪಾವ ಕೊಳ ಪಡದಂತೆ ಅಳತೆಗಳ ಒಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತೆಮ್ಮ ಇಹುದೋ ಗೊಡದೊಂದು ವಸ್ತು ನಿಜ ಮಹಿಂ ಜಗವಾಗಿ ಜೀವ ವೇಷದಲ್ಲಿ ವಿಹರಿಪುತ ತೊಳ್ಳಿ ತೆಂಬುದು ನಿಷದವಾ ಗಹನ ತತ್ವಕ್ಕೆ ಶರಣೋ ಮುಕುತೆ